ಒಂದು ಕಾಲದಲ್ಲಿ ನಮ್ಮ ಬಳಿ ಹಣವಿರಲಿಲ್ಲ. ಬಾಡಿಗೆ ಮನೆಯಲ್ಲಿದ್ದು ನಾವು ದಿನಗಳನ್ನು ಕಳೆದಿದ್ದೇವೆ. ನಂತರ ದೇವರ ಕೃಪೆಯಿಂದ ನಿಧಾನವಾಗಿ ನಾವು ಎಲ್ಲವನ್ನೂ ಸಂಪಾದಿಸಿದೆವು. ಆ ಸಮಯದಲ್ಲಿ ಎರಡು ಹೊತ್ತಿನ ಊಟವೂ ಕಷ್ಟವಾಗಿತ್ತು. ಆಗ ನೀವು ನಿಮ್ಮ ಶರೀರದ ಚಿಂತೆ ಮಾಡದೆ ಹಗಲಿರುಳು ಶ್ರಮಿಸಿದ್ದೀರಿ. ಇಂದು ನಮ್ಮ ಬಳಿ ಎಲ್ಲವೂ ಇದೆ. ಹೀಗಿರುವಾಗ ನೀವು ನನ್ನ ಕೈಬಿಟ್ಟು ಎಲ್ಲಿಯೂ ಹೋಗುವಂತಿಲ್ಲ. ಏಳಿ ನಿತಿನಪ್ಪ, ಏಳಿ. ನೀವು ಇಷ್ಟು ಸ್ವಾರ್ಥಿ ಹೇಗಾಗುತ್ತೀರಿ? ನೀವು ಈಗ ಕೇವಲ ನಿಮ್ಮ ಬಗ್ಗೆ ಯೋಚಿಸುತ್ತಿದ್ದೀರಿ. ನೀವು ನನ್ನ ಬಗ್ಗೆಯೂ ಯೋಚನೆ ಮಾಡಿ. ನಿಮಗೇನಾದರೂ ಆದರೆ ಯೋಚಿಸಿ, ನನ್ನ ಗತಿ ಏನು? ನನಗೆ ಯಾರೂ ಒಂದು ತುತ್ತು ಅನ್ನವನ್ನೂ ಕೊಡುವುದಿಲ್ಲ. ನಿಮ್ಮ ಸೊಸೆ ನನ್ನ ಮುಖವನ್ನು ನೋಡಲು ಸಿದ್ಧವಿಲ್ಲ. ಹೀಗಿರುವಾಗ ಅವಳು ನನಗಾಗಿ ರೊಟ್ಟಿ ಮಾಡಿ ಕೊಡುತ್ತಾಳಾ? ನಿಮ್ಮ ಮಗ ಮತ್ತು ಸೊಸೆ ಹಗಲು ರಾತ್ರಿ ನನ್ನನ್ನು ಚಪ್ಪಲಿ ದೊಣ್ಣೆಗಳಿಂದ ಹೊಡೆಯುತ್ತಾರೆ. ನಿಮಗೆ ನಾನು ಚಪ್ಪಲಿ ದೊಣ್ಣೆಗಳ ಏಟು ತಿನ್ನುತ್ತಾ ಅನ್ನದ ಆಸೆಗಾಗಿ ಅವರ ಬಾಗಿಲಲ್ಲಿ ಬಿದ್ದಿರುವುದು ಸರಿ ಅನಿಸುತ್ತದೆಯೇ? ನೀವು ಇರುವಾಗ ನನಗೆ ಯಾರ ಅವಶ್ಯಕತೆಯೂ ಇಲ್ಲ. ಎದ್ದೇಳಿ, ನೀವು ಗುಣಮುಖರಾಗಿ ನಿತಿನಪ್ಪ. ನಿಜವಾಗಿಯೂ ನೀವು ನಿಮ್ಮ ಪತ್ನಿಯನ್ನು ಇಂತಹ ಪರಿಸ್ಥಿತಿಯಲ್ಲಿ ನೋಡಬಲ್ಲಿರಾ? ರಾಧಿಕಾ ತಮ್ಮ ಪತಿಯ ಮುಂದೆ ಅವರು ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದಾರೆಂಬಂತೆ ಹೀಗೆ ಮಾತನಾಡುತ್ತಿದ್ದರು ಮತ್ತು ಹಾಗೆಯೇ ಆಗಿತ್ತು. ಅವರ ಪ್ರಯತ್ನಗಳಿಂದಾಗಿ ಘನಶ್ಯಾಮರಾವ್ ಅವರು ಅವರ ಮಾತುಗಳನ್ನು ಕೇಳುತ್ತಿದ್ದರು. ಎಲ್ಲವನ್ನೂ ಅಲ್ಲದಿದ್ದರೂ ಅವರ ಕೆಲವು ಮಾತುಗಳನ್ನು ಅವರು ಕೇಳಿಸಿಕೊಂಡಿರಬೇಕು. ಏಕೆಂದರೆ ರಾಧಿಕಾ ತಮ್ಮ ಪತಿಯ ಕೈಯನ್ನು ತಮ್ಮ ಕೈಯಲ್ಲಿ ಹಿಡಿದುಕೊಂಡಿದ್ದರು. ಅದೇ ಸಮಯದಲ್ಲಿ ನಿಧಾನವಾಗಿ ಘನಶ್ಯಾಮರಾವ್ ಅವರ ಕೈ ಬೆರಳುಗಳಲ್ಲಿ ಚಲನೆ ಉಂಟಾಗಲಾರಂಭಿಸಿತು. ಆಗ ರಾಧಿಕಾ ತಮ್ಮ ಪತಿಯತ್ತ ನೋಡಿದರು. ಘನಶ್ಯಾಮರಾವ್ ನಿಧಾನವಾಗಿ ಕಣ್ಣು ತೆರೆದು ರಾಧಿಕಾ ಅವರತ್ತ ನೋಡುತ್ತಿದ್ದರು. ಅವರ ಕಣ್ಣುಗಳಲ್ಲಿ ಕಣ್ಣೀರಿತ್ತು. ಏಕೆಂದರೆ ರಾಧಿಕಾ ಅಳುತ್ತಲೇ ತಮ್ಮ ಪತಿಯೊಂದಿಗೆ ಈ ಎಲ್ಲಾ ಮಾತುಗಳನ್ನು ಹೇಳುತ್ತಿದ್ದರು. ಘನಶ್ಯಾಮರಾವ್ ಕಣ್ಣು ತೆರೆದಿದ್ದನ್ನು ರಾಧಿಕಾ ನೋಡಿದಾಗ ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅವರು ತಕ್ಷಣವೇ ಅಲ್ಲಿದ್ದ ಜನರಿಗೆ ಕೂಗಿ ಹೇಳಿದರು, ದಯವಿಟ್ಟು ಡಾಕ್ಟರನ್ನು ಕರೆಯಿರಿ. ಅವರಿಗೆ ಹೇಳಿ, ನನ್ನ ಪತಿಗೆ ಪ್ರಜ್ಞೆ ಬಂದಿದೆ, ಒಮ್ಮೆ ಬಂದು ಅವರನ್ನು ಪರೀಕ್ಷೆ ಮಾಡಲಿ. ತಮ್ಮ ಪತ್ನಿಯನ್ನು ನೋಡುತ್ತಲೇ ಘನಶ್ಯಾಮರಾವ್ ಅವರಿಗೆ ತಮ್ಮ ಸ್ಥಿತಿ ಅರ್ಥವಾಗಿತ್ತು. ಅವರ ಇಂತಹ ಸ್ಥಿತಿಯನ್ನು ನೋಡಿ ಘನಶ್ಯಾಮರಾವ್ ಕೂಡ ಭಾವುಕರಾಗಿದ್ದರು. ಅವರ ಕಣ್ಣುಗಳಲ್ಲಿಯೂ ನೀರು ಬಂದಿತ್ತು. ಆದರೆ ಈಗ ಘನಶ್ಯಾಮರಾವ್ ಅವರ ಮುಖದ ಮೇಲೆ ಆಕ್ಸಿಜನ್ ಮಾಸ್ಕ್ ಹಾಕಲಾಗಿತ್ತು. ಹೀಗಾಗಿ ಅವರು ಏನೂ ಮಾತನಾಡಲು ಸಾಧ್ಯವಿರಲಿಲ್ಲ.
ಆದರೆ ರಾಧಿಕಾ ಅವರ ಕಣ್ಣುಗಳಲ್ಲಿ ಕಣ್ಣೀರು ಕಂಡಾಗ ಅವರು ಅವರ ಕಣ್ಣೀರನ್ನು ಒರೆಸುತ್ತಾ ಹೇಳಿದ್ರು, ಸಾಕು ನಿತಿನಪ್ಪ, ಅಳುವ ದಿನಗಳು ಈಗ ಮುಗಿದು ಹೋದವು. ಈಗ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ನೀವೇ ನನಗೆ ಹೇಳುತ್ತಿದ್ದಿರಲ್ಲವೇ, ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಿ ಎಂದು? ಆದರೆ ನಾನು ಮಗನ ಪ್ರೀತಿಯಲ್ಲಿ ಕುರುಡಾಗಿದ್ದೆ. ಈಗ ನೀವು ಗುಣಮುಖರಾಗಿ ಮನೆಗೆ ಬನ್ನಿ. ಆಮೇಲೆ ನೋಡಿ ನಾನು ಹೇಗೆ ಎಲ್ಲವನ್ನೂ ಸರಿಮಾಡುತ್ತೇನೆ. ಸರಿ, ನೀವೀಗ ಚಿಂತಿಸಬೇಡಿ. ನೀವೀಗ ಆರಾಮ ಮಾಡಿ. ಡಾಕ್ಟರ್ ಬರುತ್ತಿರಬಹುದು. ಅಷ್ಟೊತ್ತಿಗೆ ಡಾಕ್ಟರ್ ಕೂಡ ಅಲ್ಲಿಗೆ ಬಂದರು. ಡಾಕ್ಟರನ್ನು ನೋಡುತ್ತಲೇ ರಾಧಿಕಾ ಹೇಳಿದ್ರು, ಡಾಕ್ಟರ್ ಕೂಡ ಬಂದರು. ಡಾಕ್ಟರ್, ನೀವು ಚೆಕಪ್ ಮಾಡಿ. ಹೀಗೆ ಹೇಳುತ್ತಾ ರಾಧಿಕಾ ಪಕ್ಕದಲ್ಲಿ ಹೋಗಿ ನಿಂತರು. ಡಾಕ್ಟರ್ ಘನಶ್ಯಾಮರಾವ್ ಅವರನ್ನು ಚೆಕಪ್ ಮಾಡಿದರು ಮತ್ತು ಹೇಳಿದ್ರು, ಈಗ ಇವರ ಆರೋಗ್ಯ ಮೊದಲಿಗಿಂತ ಬಹಳ ಚೆನ್ನಾಗಿದೆ. ಕನಿಷ್ಠ ಅಪಾಯವಂತೂ ಕಳೆದಿದೆ. ನಿಧಾನವಾಗಿ ಅವರ ಆರೋಗ್ಯದಲ್ಲಿ ಸುಧಾರಣೆಯಾಗುತ್ತಿದೆ.
ಇಷ್ಟು ಹೇಳಿ ಡಾಕ್ಟರ್ ಅಲ್ಲಿಂದ ಹೊರಟು ಹೋದರು. ಅಷ್ಟೊತ್ತಿಗೆ ಅವರ ಇಬ್ಬರು ಹೆಣ್ಣುಮಕ್ಕಳು ರೀಮಾ ಮತ್ತು ಸೀಮಾ ತಮ್ಮ ಕುಟುಂಬ ಸಮೇತ ಅಲ್ಲಿಗೆ ತಲುಪಿದ್ದರು. ತಮ್ಮ ತಂದೆಯ ಇಂತಹ ಸ್ಥಿತಿಯನ್ನು ನೋಡಿ ಇಬ್ಬರೂ ಜೋರಾಗಿ ಅಳಲಾರಂಭಿಸಿದರು. ಆಗ ರಾಧಿಕಾ ಇಬ್ಬರನ್ನೂ ಸಮಾಧಾನಪಡಿಸುತ್ತಾ ಹೇಳಿದರು, ಮಕ್ಕಳೇ, ಈಗ ಚಿಂತೆ ಮಾಡುವ ಅವಶ್ಯಕತೆಯಿಲ್ಲ. ನಿಮ್ಮ ತಂದೆ ಈಗ ಅಪಾಯದಿಂದ ಪಾರಾಗಿದ್ದಾರೆ. ಸಮಾಧಾನ ಮಾಡಿಕೊಳ್ಳಿ ಮಕ್ಕಳೇ, ನೀವು ಹೀಗೆ ಅಳುತ್ತಿರುವುದನ್ನು ನೋಡಿ ನಿಮ್ಮ ತಂದೆಯೂ ಚಿಂತೆಗೀಡಾಗುತ್ತಾರೆ. ನಂತರ ರಾಧಿಕಾ ತಮ್ಮ ಇಬ್ಬರು ಹೆಣ್ಣುಮಕ್ಕಳನ್ನು ಕರೆದುಕೊಂಡು ಅವರ ತಂದೆಯ ಬಳಿ ಹೋದರು. ಆದರೆ ಈಗ ತಮ್ಮ ತಂದೆಯ ಬಳಿ ಬಂದ ನಂತರ ಇಬ್ಬರೂ ಹೆಣ್ಣುಮಕ್ಕಳು ತಂದೆಗೆ ತೊಂದರೆಯಾಗುವಂತಹ ಯಾವುದೇ ಮಾತನ್ನು ಆಡಲಿಲ್ಲ. ಅವರು ಒಬ್ಬರ ಜೊತೆಗೊಬ್ಬರು ಮಾತನಾಡುತ್ತಿದ್ದರು. ಅದರ ನಂತರ ಘನಶ್ಯಾಮರಾವ್ ಅವರಿಗೆ ಔಷಧಿ ನೀಡಿ ಆರಾಮ ಮಾಡಲು ಹೇಳಲಾಯಿತು. ಆಗ ರಾಧಿಕಾ ಮತ್ತು ಅವರ ಇಬ್ಬರು ಹೆಣ್ಣುಮಕ್ಕಳು ಆಸ್ಪತ್ರೆಯ ಕೋಣೆಯಿಂದ ಹೊರಗೆ ಬಂದರು. ಆ ಸಮಯದಲ್ಲಿ ಹೆಣ್ಣುಮಕ್ಕಳು ರಾಧಿಕಾ ಅವರನ್ನು ಕೇಳಿದರು, ಅಮ್ಮ, ಆಸ್ಪತ್ರೆಯ ಬಿಲ್ ಈಗ ಹೇಗೆ ಕಟ್ಟುತ್ತೀರಿ? ಆಗ ರಾಧಿಕಾ ಅವರ ಅಳಿಯಂದಿರು ಮಧ್ಯದಲ್ಲಿಯೇ ಹೇಳಿದರು, ನೀವೇನು ಹುಚ್ಚರಿದ್ದೀರಾ? ಈ ಸಮಯದಲ್ಲಿ ಅಮ್ಮನ ಬಳಿ ಇಂತಹ ಮಾತುಗಳನ್ನಾಡುತ್ತಿದ್ದೀರಿ? ಅಮ್ಮ, ನೀವು ಚಿಂತಿಸಬೇಡಿ, ಎಲ್ಲವೂ ಸರಿಯಾಗುತ್ತದೆ. ಅಪ್ಪಾಜಿ ಗುಣಮುಖರಾಗಲಿ, ಉಳಿದ ವಿಷಯ ಸರಿಹೋಗುತ್ತವೆ. ನಾವಿಬ್ಬರೂ ಸೇರಿ ಎಲ್ಲವನ್ನೂ ನೋಡಿಕೊಳ್ಳುತ್ತೇವೆ. ರಾಧಿಕಾ ಅವರ ಇಬ್ಬರೂ ಅಳಿಯಂದಿರು ಹೀಗೆ ಮಾತನಾಡಿದಾಗ ರಾಧಿಕಾ ಅವರ ಎದೆ ಹೆಮ್ಮೆಯಿಂದ ಉಬ್ಬಿತು. ಏಕೆಂದರೆ ಅವರಿಗೆ ಈ ವಿಷಯದ ಅರಿವಿರಲಿಲ್ಲ. ಅವರಿಗೆ ಒಬ್ಬ ಮಗನಲ್ಲ, ಬದಲಾಗಿ ಇಬ್ಬರು ಗಂಡು ಮಕ್ಕಳಿದ್ದಾರೆ ಎಂದು.
ಅವರು ತಮ್ಮ ಅಳಿಯಂದಿರನ್ನು ಕೇವಲ ಅಳಿಯಂದಿರಂತೆ ಮಾತ್ರ ಭಾವಿಸಿದ್ದರು. ಆದರೆ ಅವರಿಗೆ ಈಗ ಈ ವಿಷಯ ಖಾತ್ರಿಯಾಗಿತ್ತು. ಅವರ ಅಳಿಯಂದಿರು ಅವರನ್ನು ತಮ್ಮ ಅತ್ತೆಯಲ್ಲ, ಬದಲಾಗಿ ತಮ್ಮ ತಾಯಿಯ ಸಮಾನವಾಗಿ ತಿಳಿಯುತ್ತಾರೆ ಎಂದು. ರಾಧಿಕಾ ಮನಸ್ಸಿನಲ್ಲೇ ಬಹಳ ಹೆಮ್ಮೆ ಪಡುತ್ತಿದ್ದರು, ತಮ್ಮ ಅಳಿಯಂದಿರು ಎಷ್ಟು ಒಳ್ಳೆಯವರೆಂದು. ಈಗ ಅವರು ತಮ್ಮ ಮಗನ ಸಮಾನರಾದ ಅಳಿಯಂದಿರಿಗೆ ಹೇಳಿದರು, ನೀವು ಚಿಂತಿಸಬೇಡಿ, ನಾನು ಎಲ್ಲವನ್ನೂ ನಿಭಾಯಿಸುತ್ತೇನೆ. ಈಗ ಸದ್ಯಕ್ಕೆ ಏನು ಮಾಡಲು ಸಾಧ್ಯವಿಲ್ಲ. ಆದರೆ ನಂತರ ನಾನು ನನ್ನ ಪತಿಗಾಗಿ ಏನು ಬೇಕಾದರೂ ಮಾಡಬಲ್ಲೆ. ಇದಕ್ಕಾಗಿ ನೀವು ಚಿಂತಿಸಬೇಡಿ ಮಕ್ಕಳೇ. ನೀವು ಆಡಿದ ಮಾತಿನಿಂದ ನನ್ನ ಹೃದಯ ತುಂಬಿ ಬಂತು. ಈಗ ಭವಿಷ್ಯದಲ್ಲಿ ನನಗೆ ಚಿಂತಿಸುವ ಯಾವುದೇ ಅಗತ್ಯವಿಲ್ಲ. ಏಕೆಂದರೆ ನನಗೆ ಗೊತ್ತು, ನನ್ನ ಇಬ್ಬಿಬ್ಬರು ಗಂಡು ಮಕ್ಕಳು ಬದುಕಿದ್ದಾರೆ. ಆಗಲೇ ತಮ್ಮ ಮಗನ ನೆನಪಾಯಿತು. ಈಗ ಅಳಿಯಂದಿರು ಮತ್ತು ಹೆಣ್ಣು ಮಕ್ಕಳು ಕೇಳಲಾರಂಭಿಸಿದರು, ಅಮ್ಮ, ಅಣ್ಣ ಅತ್ತಿಗೆ ಎಲ್ಲಿದ್ದಾರೆ? ಅಪ್ಪಾಜಿಯ ಆರೋಗ್ಯ ಇಷ್ಟು ಕೆಟ್ಟದ್ದಿದ್ದರೂ ಅವರಿಬ್ಬರೂ ಇನ್ನೂ ಇಲ್ಲಿಗೆ ಬಂದಿಲ್ಲ. ಆಗ ರಾಧಿಕಾ ಅವರಿಗೆ ನಡೆದ ವಿಷಯವನ್ನೆಲ್ಲ ಹೇಳಿದರು. ಅವರು ಸಹಾಯ ಕೇಳಲು ತಮ್ಮ ಮಗನ ಮನೆಗೆ ಹೋದಾಗ ಮಗ ಮತ್ತು ಸೊಸೆ ಅವರೊಂದಿಗೆ ಹೇಗೆ ವರ್ತಿಸಿದರು ಎಂಬುದನ್ನು ವಿವರಿಸಿದರು.
ನಂತರ ರಾಧಿಕಾ ತಮ್ಮ ಹೆಣ್ಣು ಮಕ್ಕಳಿಗೆ ಹೇಳಿದರು, ಮಕ್ಕಳೇ, ಈಗ ಮೂರ್ನಾಲ್ಕು ದಿನಗಳ ಮಾತು, ನೀವು ಮನೆಗೆ ಹೋಗಿರಿ, ಅಡುಗೆ ಮಾಡಿ ಆಸ್ಪತ್ರೆಗೆ ತರುತ್ತೀರಿ. ಹೇಗಿದ್ದರೂ ಈಗ ಕೆಳಗಿನ ಮಹಡಿಯಲ್ಲಿ ನಾನು ಮತ್ತು ನಿಮ್ಮ ಅಪ್ಪಾಜಿ ಅಷ್ಟೇ ಇರುವುದು. ಮೇಲಿನ ಮಹಡಿಯಲ್ಲಿ ನಿಮ್ಮ ಅಣ್ಣ ಮತ್ತು ಅತ್ತಿಗೆ ಇರುತ್ತಾರೆ ಮತ್ತು ನಾವು ಹೇಗಿದ್ದೇವೆ ಎಂಬುದರ ಬಗ್ಗೆ ಅವರಿಗೆ ಯಾವುದೇ ಯೋಚನೆ ಇಲ್ಲ. ನಿಮ್ಮ ಅತ್ತಿಗೆಗಂತೂ ನಾವು ಬದುಕುವುದರಿಂದಾಗಲಿ ಸಾಯುವುದರಿಂದಾಗಲಿ ಅವರಿಗೇನೂ ವ್ಯತ್ಯಾಸವಾಗುವುದಿಲ್ಲ ಎಂದು ಹೇಳಿದ್ದಾಳೆ. ಅದಕ್ಕಾಗಿ ನಾನು ಏನು ಮಾಡಬಲ್ಲೆ ಎಂಬುದನ್ನು ಅವರಿಗೆ ತೋರಿಸಲೇಬೇಕು. ನನಗೆ ಗೊತ್ತು, ನಾನು ಭಾವುಕಳಾಗಿ ಎಲ್ಲವನ್ನೂ ಕಳೆದುಕೊಂಡಿದ್ದೇನೆ. ನಿಮ್ಮ ಅಪ್ಪಾಜಿಯಂತೂ ಅನಿವಾರ್ಯವಾಗಿ ತಮ್ಮ ಎಲ್ಲಾ ಅಂಗಡಿಗಳನ್ನು ಮಾರಿಬಿಟ್ಟಿದ್ದಾರೆ. ಅದು ನಿಮ್ಮ ಅಣ್ಣನಿಗಾಗಿ. ಆದರೆ ಇಂದು ಅದೇ ನಿಮ್ಮ ಅಣ್ಣ ನಿಮ್ಮ ಅಪ್ಪಾಜಿಯನ್ನು ಆಸ್ಪತ್ರೆಗೆ ಕರೆತರಲು ನಿರಾಕರಿಸಿದ್ದಾನೆ. ಈ ಮಾತನ್ನು ನಾನು ಮರೆಯುವುದಿಲ್ಲ ಮತ್ತು ನೋಡುತ್ತೀರಿ, ನಾನೀಗ ಅವನಿಗೆ ಹೇಗೆ ಪಾಠ ಕಲಿಸುತ್ತೇನೆ. ಆಗ ಅವರ ಇಬ್ಬರು ಅಳಿಯಂದಿರು ತಮ್ಮ ಹೆಂಡತಿಯರನ್ನು ಘನಶ್ಯಾಮ್ರಾವ್ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವವರೆಗೆ ಅಲ್ಲಿಯೇ ಇರಿಸಿದರು. ಮತ್ತು ಈಗ ನಾಲ್ಕು ದಿನಗಳ ನಂತರ ಘನಶ್ಯಾಮ್ರಾವ್ ಅವರಿಗೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಯಿತು. ಮತ್ತು ಅವರನ್ನು ಕರೆದುಕೊಂಡು ರಾಧಿಕಾ ತಮ್ಮ ಮನೆಗೆ ತಲುಪಿದ್ದರು. ಮನೆಗೆ ತಲುಪಿದ ನಂತರ ರಾಧಿಕಾ ಘನಶ್ಯಾಮ್ ರಾವ್ ಅವರಿಗೆ ತಿಳಿ ಹೇಳಿದ್ದರು, ಈಗ ನಮಗೆ ಸ್ವಾರ್ಥಿ ಮಗನ ಯಾವುದೇ ಅಗತ್ಯವಿಲ್ಲ. ಹೇಗಿದ್ದರೂ ಅವನು ಈಗ ತನ್ನ ಕಾಲ ಮೇಲೆ ನಿಂತಿದ್ದಾನೆ. ಹೀಗಾಗಿ ತನ್ನ ಕುಟುಂಬದ ಖರ್ಚಿನ ಜವಾಬ್ದಾರಿ ಮತ್ತು ಅದರ ಅಗತ್ಯತೆಗಳನ್ನು ಅವನು ತಾನೇ ಪೂರೈಸಿಕೊಳ್ಳಬಲ್ಲ. ನಮ್ಮ ಮೇಲೆ ಅವನಿಗೆ ಯಾವುದೇ ಅಧಿಕಾರವಿಲ್ಲ. ಅದಕ್ಕಾಗಿ ಈಗ ಇಲ್ಲಿ ಏನಿದೆಯೋ ಅದೆಲ್ಲವೂ ನನ್ನದು. ತಮ್ಮ ಪತಿಯನ್ನು ಆಸ್ಪತ್ರೆಯಿಂದ ಮನೆಗೆ ಕರೆತಂದ ನಂತರ ಅವರು ತಮ್ಮ ಮಗನ ಅಥವಾ ಸೊಸೆಯ ಜೊತೆ ಯಾವುದೇ ಮಾತುಕತೆ ನಡೆಸಲಿಲ್ಲ. ಅವರು ನೇರವಾಗಿ ವಕೀಲರ ಬಳಿ ಹೋದರು ಮತ್ತು ಅವರೊಂದಿಗೆ ಮಾತನಾಡಿದರು. ಆಗ ವಕೀಲರು ಅವರಿಗೆ ಕೆಲವು ವಿಷಯಗಳನ್ನು ತಿಳಿ ಹೇಳಿದರು. ನಾನು ಈಗ ಹೇಳಿದಂತೆ ನೀವು ಮಾಡಿದರೆ ಎಲ್ಲವೂ ನೀವು ಬಯಸಿದಂತೆಯೇ ಆಗುತ್ತದೆ. ತೊಂದರೆ ಏನೆಂದರೆ ಅವರು ಇದ್ದಕ್ಕಿದ್ದಂತೆ ತಮ್ಮ ಪತಿಗೆ ಇಷ್ಟು ದೊಡ್ಡ ಆಘಾತವನ್ನು ನೀಡಲು ಸಾಧ್ಯವಿರಲಿಲ್ಲ. ಅದಕ್ಕಾಗಿ ಅವರು ನಿಧಾನವಾಗಿ ತಮ್ಮ ಪತಿಗೆ ಈ ಮಾತನ್ನು ತಿಳಿ ಹೇಳಿದರು. ನಮ್ಮ ಮಗ ನಮ್ಮೊಂದಿಗೆ ಇರಲು ಯೋಗ್ಯನಲ್ಲ. ಒಂದು ವೇಳೆ ನಾವು ಅವನ ಬಳಿ ಇದ್ದರೆ ಅವನು ನಮ್ಮನ್ನು ಬಿಡುವುದಿಲ್ಲ. ಅವನು ನಮ್ಮನ್ನು ನಾಶ ಮಾಡಿಬಿಡ್ತಾನೆ. ಅವನು ಇಲ್ಲಿಯವರೆಗೂ ನಮ್ಮನ್ನು ನಾಶ ಮಾಡಿದ್ದಾನೆ. ವಾಸ್ತವವಾಗಿ ರಾಧಿಕಾ ಮತ್ತು ಘನಶ್ಯಾಮ್ರಾವ್ ನಗರಕ್ಕೆ ಬಂದಾಗ ಅವರು ಆರಂಭದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದರು. ಎಲ್ಲರಿಗೂ ಕಷ್ಟಗಳು ಬರುವಂತೆ ಅವರು ಕೂಡ ಅನೇಕ ಕಷ್ಟಗಳನ್ನು ಎದುರಿಸಬೇಕಾಯಿತು. ಆದರೆ ನಿಧಾನವಾಗಿ ಅವರ ಶ್ರಮಪಟ್ಟು ಹಣವನ್ನು ಒಟ್ಟುಗೂಡಿಸಿದರು ಮತ್ತು ಸ್ವಂತ ಮನೆ ಖರೀದಿಸುವ ಯೋಚನೆ ಮಾಡಿದ್ದರು. ಮನೆ ಖರೀದಿಸಿದ ನಂತರ ಅವರು ಯೋಚಿಸಿದರು, ಯಾವುದಾದರೂ ಅಂಗಡಿಯನ್ನು ಖರೀದಿಸೋಣ.
ನಂತರ ಅವರು ಖರೀದಿಸಿದ ಎರಡನೇ ಮನೆಯಲ್ಲಿ ಅವರು ನಾಲ್ಕು ಅಂಗಡಿಗಳನ್ನು ಕಟ್ಟಿಸಿದ್ದರು. ಇದರಿಂದ ಭವಿಷ್ಯದಲ್ಲಿ ಯಾವುದೇ ತೊಂದರೆ ಬಾರದಿರಲಿ ಎಂದು. ಮತ್ತು ತಮ್ಮ ವಾಸದ ಮನೆಯಲ್ಲಿ ಅವರು ಎರಡು ಮಹಡಿಗಳನ್ನು ಕಟ್ಟಿಸಿದ್ದರು. ಈಗ ಅವರ ಮೊದಲ ಮಹಡಿಯಲ್ಲಿ ಅವರ ಮಗ ವಾಸಿಸುತ್ತಿದ್ದನು, ಕೆಳಗಿನ ಮಹಡಿಯಲ್ಲಿ ಅವರು ಸ್ವತಃ ವಾಸಿಸುತ್ತಿದ್ದರು. ಆರಂಭದಲ್ಲಿ ಅವರು ಮೊದಲ ಮಹಡಿಯನ್ನು ಬಾಡಿಗೆಗೆ ನೀಡಿದ್ದರು. ಆ ಹಣದಿಂದ ಅವರ ಮನೆ ಖರ್ಚು ನಡೆಯುತ್ತಿತ್ತು. ಏಕೆಂದರೆ ಅವರು ಮನೆ ಖರೀದಿಸಿದಾಗ ಅವರ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ದುರ್ಬಲವಾಗಿತ್ತು.
ಆದರೆ ಅದೇ ಸಮಯದಲ್ಲಿ ಅವರ ಮಗನ ತಲೆಗೆ ಯಾವ ಭೂತ ಹತ್ತಿಕೊಂಡಿತೋ ಗೊತ್ತಿಲ್ಲ.
ಅವನು ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗುವ ಹಠ ಹಿಡಿದನು. ಆದರೆ ಅವನು ಅಷ್ಟು ಬುದ್ಧಿವಂತನಾಗಿರಲಿಲ್ಲ ಮತ್ತು ಈಗ ಘನಶ್ಯಾಮ್ ಅವರ ಬಳಿ ಅಷ್ಟು ಬಜೆಟ್ ಕೂಡ ಇರಲಿಲ್ಲ. ಅದಕ್ಕಾಗಿ ಅವರು ತಮ್ಮ ಮಗನಿಗೆ ತಿಳಿ ಹೇಳಿದರು, ನೀನು ಈ ನಗರದ ಯಾವುದಾದರೂ ಒಳ್ಳೆಯ ಕಾಲೇಜಿನಲ್ಲಿ ಅಡ್ಮಿಷನ್ ತೆಗೆದುಕೊಂಡು ನಿನ್ನ ಶಿಕ್ಷಣ ಪೂರ್ಣಗೊಳಿಸು.
ಆದರೆ ಅವನ ತಲೆಯ ಮೇಲೆ ಹತ್ತಿದ್ದ ವಿದೇಶಕ್ಕೆ ಹೋಗುವ ಭೂತ ಕೆಳಗಿಳಿಯಲಿಲ್ಲ. ಅವನು ಕೋಪದಲ್ಲಿ ಒಂದೆರಡು ದಿನ ಊಟವನ್ನೇ ಮಾಡಲಿಲ್ಲ. ಕೊನೆಗೆ ಅನಿವಾರ್ಯವಾಗಿ ಅವರು ಅವನನ್ನು ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಕಳುಹಿಸಿದರು. ಇದರಿಂದ ಅವರ ಮೇಲೆ ಬಹಳ ಸಾಲವೂ ಆಯಿತು. ಏಕೆಂದರೆ ಅದೇ ಸಮಯದಲ್ಲಿ ಘನಶ್ಯಾಮ್ ಮನೆ ಕೂಡ ತೆಗೆದುಕೊಂಡಿದ್ದರು ಮತ್ತು ಇನ್ನೊಂದೆಡೆ ಅಂಗಡಿ ಸಿದ್ಧಪಡಿಸುವ ಕೆಲಸವೂ ಪ್ರಾರಂಭವಾಗಿದ್ದರಿಂದ ಬಹಳ ಹಣ ಬೇಕಾಗುತ್ತಿತ್ತು. ಇಂತಹ ಸಮಯದಲ್ಲಿ ಮಗ ತನ್ನ ತಂದೆ ತಾಯಿಯನ್ನು ಅರ್ಥ ಮಾಡಿಕೊಳ್ಳುವ ಬದಲು ಹಠ ಹಿಡಿದು ಕುಳಿತುಬಿಟ್ಟನು. ಅದಕ್ಕಾಗಿಯೇ ಅನಿವಾರ್ಯವಾಗಿ ಅವರು ಅವನ ಮಾತನ್ನು ಒಪ್ಪಿಕೊಳ್ಳಬೇಕಾಯಿತು ಮತ್ತು ಅವನಿಗೆ ವಿದೇಶಕ್ಕೆ ಹೋಗಲು ಅನುಮತಿ ನೀಡಿದರು. ಜೊತೆಗೆ ಅವನ ಖರ್ಚಿಗೆ ಬೇಕಾದ ಹಣ ಮತ್ತು ವರ್ಷದ ಶುಲ್ಕವನ್ನು ನೀಡಿದರು. ಇದಕ್ಕಾಗಿ ಅವರು ಸಾಲ ತೆಗೆದುಕೊಳ್ಳಬೇಕಾಯಿತು ಮತ್ತು ಅದರಿಂದ ಅವರ ಮೇಲಿನ ಸಾಲ ಬಹಳ ಹೆಚ್ಚಾಯಿತು. ಆದರೆ ಅವರಿಗೆ ಭರವಸೆಯಿತ್ತು, ಮಗ ಓದಿ ಬಂದ ನಂತರ ಎಲ್ಲವನ್ನೂ ಅವನೇ ನಿಭಾಯಿಸುತ್ತಾನೆ ಎಂದು. ಇನ್ನೂ ಕೆಲವು ವರ್ಷ ನಾವು ಹೀಗೆಯೇ ಕಳೆಯೋಣ ಎಂಬುದು ಅವರ ಯೋಚನೆಯಾಗಿತ್ತು. ಮುಂದೆ ಅಂಗಡಿಯ ಬಾಡಿಗೆ ಮತ್ತು ಮನೆಯ ಮೇಲಿನ ಮಹಡಿಯ ಬಾಡಿಗೆಯಿಂದ ಸಿಗುವ ಹಣದಿಂದ ಅವರಿಗೆ ಉತ್ತಮ ಸಹಾಯವಾಗಲಾರಂಭಿಸಿತ್ತು.
ಆ ಸಮಯದಲ್ಲಿ ಅವರ ಇಬ್ಬರೂ ಹೆಣ್ಣು ಮಕ್ಕಳು ಶಿಕ್ಷಣ ಪಡೆಯುತ್ತಿದ್ದರು. ಅವರ ಖರ್ಚಿಗಾಗಿಯೂ ಘನಶ್ಯಾಮ್ ಅವರಿಗೆ ಹಣದ ಅವಶ್ಯಕತೆ ಬೀಳುತ್ತಿತ್ತು. ಆದರೆ ಹೇಗೋ ಮಾಡಿ ಅವರು ತಮ್ಮ ಮಗ ಮತ್ತು ಹೆಣ್ಣು ಮಕ್ಕಳ ಶಿಕ್ಷಣವನ್ನು ಪೂರ್ಣಗೊಳಿಸಿದರು. ನಂತರ ಅವರು ತಮ್ಮ ಹೆಣ್ಣು ಮಕ್ಕಳ ಮದುವೆಯ ಬಗ್ಗೆ ಯೋಚಿಸಲು ಪ್ರಾರಂಭಿಸಿದರು. ಆಗ ಅವರ ಹೆಣ್ಣು ಮಕ್ಕಳ ಒಪ್ಪಿಗೆಯೂ ಸಿಕ್ಕಿತ್ತು. ಅದಕ್ಕಾಗಿ ಘನಶ್ಯಾಮ್ ತಕ್ಷಣವೇ ತಮ್ಮ ಇಬ್ಬರೂ ಹೆಣ್ಣು ಮಕ್ಕಳ ಮದುವೆ ಮಾಡಿದರು. ಮದುವೆಯ ನಂತರ ಅವರ ಇಬ್ಬರೂ ಹೆಣ್ಣು ಮಕ್ಕಳು ತಮ್ಮ ತಮ್ಮ ಸಂಸಾರದೊಂದಿಗೆ ಬಹಳ ಆನಂದದಿಂದ ವಾಸಿಸುತ್ತಿದ್ದರು. ಅದರ ನಂತರ ಅವರ ಮಗ ಮನೆಗೆ ಹಿಂದಿರುಗುವನಿದ್ದನು. ಆಗ ಅವರಿಗೆ ನಗರದಲ್ಲಿ ಅವನಿಗೆ ಉತ್ತಮವಾದ ಕೆಲಸ ಸಿಗುತ್ತದೆ ಎನ್ನುವ ಭರವಸೆಯಿತ್ತು. ನಂತರ ಅವನು ಇಲ್ಲಿ ಕೆಲಸ ಮಾಡುತ್ತಾನೆ, ಅವನಿಗೆ ಒಳ್ಳೆಯ ಸಂಬಳವೂ ಸಿಗುತ್ತದೆ ಎಂದು ಅವರು ಅಂದುಕೊಂಡಿದ್ದರು.
ಆದರೆ ಅವನು ಶಿಕ್ಷಣದಲ್ಲಿ ಚೆನ್ನಾಗಿರ್ಲಿಲ್ಲ. ಅದಕ್ಕಾಗಿ ವಿದೇಶದಿಂದ ಬಂದ ನಂತರ ಅವನಿಗೆ ಮನೆಯಲ್ಲೇ ಕುಳಿತು ಪುಕ್ಕಟೆ ತಿನ್ನುವ ಅಭ್ಯಾಸವಾಗಿಬಿಟ್ಟಿತ್ತು. ಆಗ ಘನಶ್ಯಾಮ್ ಅವರಿಗೆ ಅನಿಸಲಾರಂಭಿಸಿತ್ತು, ಅವನ ಮದುವೆ ಮಾಡಿದ ನಂತರವಾದರೂ ಅವನು ಏನಾದರೂ ಕೆಲಸ ಕಾರ್ಯ ಮಾಡುತ್ತಾನೆ ಎಂದು.
ಆದರೆ ಅವನ ಮದುವೆ ಮಾಡಿದ ನಂತರವೂ ಅವನು ಮನೆಯಲ್ಲಿಯೇ ಬಿದ್ದಿರುತ್ತಿದ್ದನು. ಬದಲಾಗಿ ಮದುವೆಯ ನಂತರ ಅವನು ಈಗ ನಿಧಾನವಾಗಿ ಕೆಲವು ಜನರ ಸಹವಾಸದಲ್ಲಿ ಜೂಜಾಟದಲ್ಲಿ ಹಣ ಹೂಡಲಾರಂಭಿಸಿದ್ದನು. ಅವನು ವಿದೇಶಕ್ಕೆ ಕೇವಲ ತನ್ನ ತಂದೆತಾಯಿಯ ಹಣವನ್ನು ಹಾಳು ಮಾಡಲು ಹೋಗಿದ್ದನು. ಅವನಿಗೆ ಮೋಜು ಮಸ್ತಿ ಮಾಡಬೇಕಿತ್ತು. ಅದಕ್ಕಾಗಿಯೇ ಅವನು ತನ್ನ ತಂದೆತಾಯಿಯಿಂದ ದೂರ ಹೋಗಿದ್ದನು. ಈಗ ಅವನು ಹೆಚ್ಚಿನ ಸಮಯ ಜೂಜಾಟದಲ್ಲಿಯೇ ಮುಳುಗಿರುತ್ತಿದ್ದನು. ಈಗ ಅವನ ತಂದೆತಾಯಿ ಅವನಿಗೆ ಹಲವು ಬಾರಿ ತಿಳಿಹೇಳಲು ಪ್ರಯತ್ನಿಸಿದರು. ಇದೆಲ್ಲವನ್ನೂ ಬಿಟ್ಟು ನೀನು ಕೆಲಸದ ಮೇಲೆ ಗಮನ ಕೊಡು, ಏನಾದರೂ ಕೆಲಸ ಮಾಡು. ನೀನು ಈಗ ಆಡುತ್ತಿರುವುದು ಎಲ್ಲವೂ ಅದೃಷ್ಟದ ಆಟ. ಕೆಲಸ ಮಾಡಿ ಶ್ರಮದಿಂದ ಹಣ ಸಂಪಾದಿಸು. ಶ್ರಮದಿಂದ ಬಂದ ಹಣ ಎಂದಿಗೂ ನಮ್ಮ ಕೈ ಬಿಡುವುದಿಲ್ಲ.
ಆದರೆ ಅವನು ಘನಶ್ಯಾಮ್ ಅವರ ಯಾವುದೇ ಮಾತನ್ನು ಕೇಳಲು ಸಿದ್ಧನಿರಲಿಲ್ಲ.
ಅವನ ಹೆಂಡತಿಯ ಎಲ್ಲಾ ಆಸೆಗಳೂ ಪೂರ್ಣಗೊಳ್ಳುತ್ತಿದ್ದವು. ಏಕೆಂದರೆ
ಅವನು ಯಾವಾಗ ಜೂಜಾಟದಲ್ಲಿ ಗೆದ್ದು ಬರುತ್ತಿದ್ದನೋ ಆಗ ಅವನು ತನ್ನ ಹೆಂಡತಿಗಾಗಿ ದುಬಾರಿ ಉಡುಗೊರೆಗಳನ್ನು ತರುತ್ತಿದ್ದನು.
ಕೆಲವೊಮ್ಮೆ ಅವನು ಅವಳನ್ನು ಎಲ್ಲಾದರೂ ತಿರುಗಾಡಲು ಕರೆದೊಯ್ಯುತ್ತಿದ್ದನು, ಕೆಲವೊಮ್ಮೆ ಶಾಪಿಂಗ್ಗೆ ಕರೆದೊಯ್ಯುತ್ತಿದ್ದನು. ಈ ಎಲ್ಲಾ ವಿಷಯಗಳಿಂದ ಅವನ ಹೆಂಡತಿ ಬಹಳ ಖುಷಿಯಾಗಿದ್ದಳು. ಹಣ ಎಲ್ಲಿಂದ ಬರುತ್ತದೆ, ಹೇಗೆ ಬರುತ್ತದೆ, ಕೆಟ್ಟ ದಾರಿಯಿಂದ ಬರುತ್ತದೆಯೇ ಅಥವಾ ಒಳ್ಳೆಯ ದಾರಿಯಿಂದ ಬರುತ್ತದೆಯೇ ಎಂಬುದರ ಬಗ್ಗೆ ಅವಳಿಗೆ ಯಾವುದೇ ಚಿಂತೆಯಿರಲಿಲ್ಲ. ಆದರೆ ಈಗ ಘನಶ್ಯಾಮ್ ಅವರಿಗೆ ಯೋಚನೆಯಾಗತೊಡಗಿತ್ತು. ಅವರು ತಮ್ಮ ಮಗನಿಗೆ ಹೇಳಿದರು, ನೀನು ನಿನ್ನ ಹೆಂಡತಿ ಮತ್ತು ಮಕ್ಕಳನ್ನು ಕರೆದುಕೊಂಡು ನಮ್ಮಿಂದ ಬೇರೆಯಾಗಿ ಮನೆಯ ಮೇಲಿನ ಮಹಡಿಯಲ್ಲಿ ವಾಸಿಸು ಎಂದು ಹೇಳಿದರು. ಅವನು ತನ್ನ ಮಕ್ಕಳ ಬಗ್ಗೆಯಾದರೂ ಯೋಚಿಸಿ ಕೆಲಸ ಮಾಡಲು ಪ್ರಾರಂಭಿಸುತ್ತಾನೆ. ಆಗ ಅವನಿಗೆ ಜವಾಬ್ದಾರಿಯ ಅರಿವಾಗುತ್ತದೆ ಎಂದು ಯೋಚಿಸಿ ಅವನಿಗೆ ಬೇರೆ ಇರಲು ಹೇಳಿದರು. ಆದರೆ ಇಲ್ಲ, ಅವನಿಗೆ ಈ ಮಾತಿನ ಯಾವುದೇ ಅರಿವಾಗಲಿಲ್ಲ. ಬದಲಾಗಿ ಯಾವಾಗ ಅವನನ್ನು ಬೇರೆ ಇರಲು ಹೇಳಲಾಯಿತೋ ಅಂದಿನಿಂದ ಅವನ ಆದಾಯ ನಿಂತುಹೋಗಿತ್ತು. ಸಾಲ ತೆಗೆದು ಅವನು ದಿನ ಕಳೆಯುತ್ತಿದ್ದನು. ಆದರೆ ಸಾಲ ಮರುಪಾವತಿ ಮಾಡದಿದ್ದಾಗ ಸಾಲ ಕೊಟ್ಟವರು ಮನೆಗೆ ಬರಲಾರಂಭಿಸಿದರು. ಇಂತಹ ಪರಿಸ್ಥಿತಿಯಲ್ಲಿ ಪುತ್ರಪ್ರೇಮದಿಂದಾಗಿ ಅವರ ಎರಡೂ ಅಂಗಡಿಗಳು ಒಂದೊಂದಾಗಿ ಮಾರಾಟವಾಗಿ ಹೋದವು.
ಆದರೂ ಘನಶ್ಯಾಮ್ ಅವರ ಸಂಸಾರ ಬಂಡಿ ಸಾಗುತ್ತಿತ್ತು. ಆದರೆ ಈಗ ಪರಿಸ್ಥಿತಿ ಅವರ ಕೈಮೀರಿತ್ತು. ಅದಕ್ಕಾಗಿ ಅವರು ಈಗ ಇಂತಹ ಮಗನಿಗೆ ಸಹಾಯ ನೀಡದಿರಲು ನಿರ್ಧರಿಸಿದರು. ಏಕೆಂದರೆ ಅವನಿಗೆ ತನ್ನ ತಂದೆ ತಾಯಿಯ ಬಗ್ಗೆ ಸ್ವಲ್ಪವೂ ಪ್ರೀತಿಯಿರಲಿಲ್ಲ. ಅವರು ತನ್ನ ತಂದೆ ತಾಯಿಯ ಸಾವಿಗಾಗಿ ಪ್ರಾರ್ಥಿಸುತ್ತಿದ್ದನು. ಅವರಿಗೆ ಅರ್ಥವಾಯಿತು, ನಮ್ಮ ಮಗನಿಗೆ ನಾವು ಸತ್ತರೂ ಯಾವುದೇ ವ್ಯತ್ಯಾಸವಾಗುವುದಿಲ್ಲ. ಹಾಗಾದರೆ ಅವನಿಗಾಗಿ ನಾವು ಯಾಕೆ ಹೋರಾಡಬೇಕು? ತಂದೆ ತಾಯಿಗಳು ಮಾಡಬೇಕಾದ ಎಲ್ಲಾ ಕರ್ತವ್ಯಗಳನ್ನು ನಾವು ಪೂರೈಸಿದ್ದೇವೆ. ಅವನಿಗೆ ಒಳ್ಳೆಯ ಶಿಕ್ಷಣ ನೀಡಿದವು. ಅವನು ಈ ಜಗತ್ತಿನಲ್ಲಿ ತನ್ನ ಕಾಲ ಮೇಲೆ ನಿಲ್ಲಲಿ ಎಂದು ಅವನ ಮದುವೆ ಮಾಡಿದವು. ಇಷ್ಟೇ ಅಲ್ಲ, ಅವನ ಕುಟುಂಬದ ಪಾಲನೆ ಪೋಷಣೆಯ ಜವಾಬ್ದಾರಿಯನ್ನು ಪೂರೈಸಿದವು. ಆದರೆ ಇದೆಲ್ಲವನ್ನೂ ಮಾಡಿದರೂ ಅವನಿಗೆ ಯಾವುದೇ ವ್ಯತ್ಯಾಸವಾಗುವುದಿಲ್ಲ. ಅವನು ಬಹಳ ಸ್ವಾರ್ಥಿಯಾಗಿದ್ದನು. ಅದಕ್ಕಾಗಿಯೇ ರಾಧಿಕಾ ಕೂಡ
ಈಗ ನಿರ್ಧರಿಸಿದರು, ನಾವು ಸ್ವಾರ್ಥಿಗಳಾಗೋಣ. ನಾನು ನನ್ನ ಮತ್ತು ನನ್ನ ಪತಿಯ ಬಗ್ಗೆ ಯೋಚಿಸುತ್ತೇನೆ. ನಮ್ಮ ಕಷ್ಟದ ಸಮಯದಲ್ಲಿ ಯಾರು ನಮಗೆ ಸಹಾಯ ಮಾಡಿದ್ದರೋ ನಾವು ಅವರೊಂದಿಗಿರೋಣ. ಈಗ ನಾವು ನಮ್ಮ ಮಗನಿಗೆ ಸರಿಯಾದ ಪಾಠ ಕಲಿಸುತ್ತೇವೆ, ಏಕೆಂದರೆ
ಏಕೆಂದರೆ ಅವನು ಏನು ಮಾಡಿದ್ದಾನೋ ಅದರ ಶಿಕ್ಷೆ ಅವನಿಗೆ ಖಂಡಿತ ಸಿಗಲೇಬೇಕು.
ಈಗ ಅವರ ಮಗನ ಬಗ್ಗೆ ಅವರ ಮನಸ್ಸಿನಲ್ಲಿ ಯಾವುದೇ ಪ್ರೀತಿಯ ಭಾವನೆ ಉಳಿದಿರಲಿಲ್ಲ. ಏಕೆಂದರೆ ಯಾವ ಮಗನು ಸಾವಿನ ದವಡೆಯಲ್ಲಿ ನಿಂತಿದ್ದ ತಂದೆಯನ್ನು ನೋಡಿಯೂ ಒಮ್ಮೆಯೂ ಆಸ್ಪತ್ರೆಗೆ ಬಂದು ಅವರನ್ನು ನೋಡುವ ಕಷ್ಟ ತೆಗೆದುಕೊಳ್ಳಲಿಲ್ಲವೋ ಮತ್ತು ಯಾರು ತಮ್ಮ ರಕ್ತಬೇವರಿನ ದುಡಿಮೆಯಿಂದ ಇವನನ್ನು ಪೋಷಿಸಿದ್ದರೋ ಅವರನ್ನೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಸಿದ್ಧನಿರಲಿಲ್ಲವೋ ಆ ಮಗನೊಂದಿಗೆ ನಾವು ಸಂಬಂಧವನ್ನೇಕೆ ಇಟ್ಟುಕೊಳ್ಳಬೇಕು? ಹೀಗೆಂದು ರಾಧಿಕಾ ತಮ್ಮ ಪತಿಗೆ, ಅಂದರೆ ಘನಶ್ಯಾಮ್ ರಾವ್ ಅವರಿಗೆ ತಿಳಿ ಹೇಳಿದಾಗ ಅವರಿಗೂ ಈ ಮಾತು ಸರಿ ಎನಿಸಿತು. ನಂತರ ರಾಧಿಕಾ ವಕೀಲರನ್ನು ತಮ್ಮ ಮನೆಗೆ ಕರೆಸಿದರು ಮತ್ತು ಮಗನನ್ನೂ ಕರೆಸಿದರು. ಮಗನು ಕೆಳಗೆ ಬಂದಾಗ ಕೆಲವು ದಿನಗಳ ಹಿಂದೆಯಷ್ಟೇ ರಾಧಿಕಾ ಬರೆಸಿದ್ದ ಉಯಿಲು ವಕೀಲರಿಗೆ ತಮ್ಮ ಮಗನಿಗೆ ಓದಿ ಹೇಳಲು ಹೇಳಿದರು. ಏಕೆಂದರೆ ರಾಧಿಕಾ ತಮ್ಮ ಪತಿಯ ಸ್ಥಿತಿಯನ್ನು ನೋಡಿ ತಮ್ಮ ಉಯಿಲನ್ನು ಬರೆಸಿಟ್ಟಿದ್ದರು. ತಮ್ಮ ಮಗ ಮತ್ತು ಸೊಸೆ ಸ್ವಾರ್ಥಿಗಳು, ಆಸ್ತಿಗಾಗಿ ಅವರು ಏನು ಬೇಕಾದರೂ ಮಾಡಬಹುದು ಎಂದು ಅವರಿಗೆ ತಿಳಿದಿತ್ತು. ಅದಕ್ಕಾಗಿ ಅವರು ಉಯಿಲನ್ನು ಸಿದ್ಧಪಡಿಸಿಟ್ಟಿದ್ದರು. ವಕೀಲರು ಆ ಉಯಿಲನ್ನು ಓದಿ ಹೇಳಲು ಪ್ರಾರಂಭಿಸಿದರು. ಅದರಲ್ಲಿ ಅವರು ಸ್ಪಷ್ಟವಾಗಿ ಉಲ್ಲೇಖಿಸಿದ್ದರು, ನನ್ನ ಮತ್ತು ನನ್ನ ಪತಿಯ ಮರಣವು ಇದ್ದಕ್ಕಿದ್ದಂತೆ ಸಂಭವಿಸಿದರೆ ಅಥವಾ ನಮಗೆ ಯಾವುದೇ ಕಾಯಿಲೆ ಬಂದು ನಮಗೆ ಚಿಕಿತ್ಸೆ ಸಿಗದೆ ನಮ್ಮ ಮರಣವಾದರೆ ನಮ್ಮ ಎಲ್ಲ ಆಸ್ತಿಯನ್ನು ಯಾವುದಾದರೂ ಅನಾಥಾಶ್ರಮ ಅಥವಾ ವೃದ್ಧಾಶ್ರಮಕ್ಕೆ ದಾನ ಮಾಡಬೇಕು. ಒಂದು ವೇಳೆ ನನ್ನ ಹೆಣ್ಣು ಮಕ್ಕಳು ನಮ್ಮ ಸೇವೆ ಮಾಡಿದರೆ, ಅವರು ನಮ್ಮ ಸೇವೆ ಮಾಡಿದ ಕಾರಣಕ್ಕಾಗಿ ನಮ್ಮ ಮರಣದ ನಂತರ ಇಬ್ಬರೂ ಹೆಣ್ಣು ಮಕ್ಕಳಿಗೆ ಆಸ್ತಿಯನ್ನು ಸಮಾನವಾಗಿ ಹಂಚಬೇಕು. ಮತ್ತು ಒಂದು ವೇಳೆ ನನ್ನ ಹೆಣ್ಣು ಮಕ್ಕಳು ನನ್ನ ಸೇವೆ ಮಾಡಿದರೆ ನನ್ನ ಎಲ್ಲ ಆಸ್ತಿ ನನ್ನ ಹೆಣ್ಣು ಮಕ್ಕಳಿಗೆ ಮಾತ್ರ ಸಿಗುತ್ತದೆ. ನನ್ನ ಮಗನಿಗೆ ನನ್ನ ಆಸ್ತಿಯಿಂದ ಒಂದು ಕವಡೆ ಕಾಸು ಸಿಗಬಾರದು. ಈ ಎಲ್ಲ ವಿಷಯಗಳನ್ನು ಅವರ ಮಗನ ಮುಂದೆಯೇ ಅವನಿಗೆ ಓದಿ ಹೇಳಲಾಯಿತು. ಮತ್ತು ರಾಧಿಕಾ ಹೀಗೂ ಹೇಳಿದರು, ಇಂದು ಸಂಜೆಯೊಳಗೆ ನೀನು ನನ್ನ ಮನೆಯನ್ನು ಖಾಲಿ ಮಾಡು. ನೀನು ನಿನ್ನ ಸಾಮಾನು ಮತ್ತು ನಿನ್ನ ಹೊಳೆಯುವ ಗಾಡಿಯನ್ನು ತೆಗೆದುಕೊಂಡು ಇಲ್ಲಿಂದ ಹೊರಡು. ನಾಳೆ ಬೆಳಿಗ್ಗೆ ನಿನ್ನ ಮುಖ ನನಗೆ ನನ್ನ ಮನೆಯಲ್ಲಿ ಕಂಡರೆ ನಾನು ಪೊಲೀಸರಿಗೆ ಹೇಳಿ ನಿನಗೆ ಎಂತಹ ಪ್ರಸಾದ ಕೊಡಿಸುತ್ತೇನೆಂದರೆ ಅದು ನಿನಗೆ ನೆನಪಿನಲ್ಲಿ ಉಳಿಯುತ್ತದೆ. ಮತ್ತು ಹೌದು, ನಿನ್ನ ಹೆಂಡತಿಯೂ ನನಗೆ ನಾಳೆ ಇಲ್ಲಿ ಕಾಣಿಸಬಾರದು. ಇಲ್ಲದಿದ್ದರೆ ನೀವು ಕುಳಿತುಕೊಳ್ಳಲು ಕೂಡ ಯೋಗ್ಯರಾಗಿ ಉಳಿಯುವುದಿಲ್ಲ.
ಈಗ ತನ್ನ ತಾಯಿ ತನ್ನ ಎಲ್ಲ ಆಸ್ತಿಯನ್ನು ತನ್ನ ಹೆಣ್ಣು ಮಕ್ಕಳಿಗೆ ನೀಡಲು ನಿರ್ಧರಿಸಿದ್ದಾಳೆ ಎಂಬ ಮಾತು ಅವನಿಗೆ ಜೀರ್ಣಿಸಿಕೊಳ್ಳಲು ಆಗುತ್ತಿರಲಿಲ್ಲ.
ಆದ್ರೆ ಅವನು ಏನೂ ಮಾಡುವಂತಿರಲಿಲ್ಲ.
ಈಗ ಉಳಿದಿದ್ದ ಒಂದು ಅಂಗಡಿಯನ್ನು ರಾಧಿಕಾ ತಮ್ಮ ಮಗನಿಂದ ತಮ್ಮ ವಶಕ್ಕೆ ತೆಗೆದುಕೊಂಡರು. ಏಕೆಂದರೆ ಆ ಅಂಗಡಿಯ ಸಹಾಯದಿಂದಲೇ ಅವರ ಮಗನು ಗಾಡಿ ಖರೀದಿಸಿದ್ದನು. ಈ ರೀತಿ ರಾಧಿಕಾ ತಮ್ಮ ಎಲ್ಲಾ ಆಸ್ತಿಯನ್ನು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದರು ಮತ್ತು ತಮ್ಮ ಮಗನಿಗೆ ಅವನ ಯೋಗ್ಯತೆಯನ್ನು ತೋರಿಸಿಕೊಟ್ಟಿದ್ದರು.
ಅವನ ಸಾಮರ್ಥ್ಯ ಎಷ್ಟಿದೆ ಎಂದು. ಅವನು ಯಾವ ಗಾಡಿಯ ಬಗ್ಗೆ ಮಾತನಾಡುತ್ತಿದ್ದನೋ ಆ ಗಾಡಿಯನ್ನು ಅವನು ತನ್ನ ತಾಯಿಯ ಅಂಗಡಿಯ ಹಣದ ಬಲದ ಮೇಲೆಯೇ ತೆಗೆದುಕೊಂಡಿದ್ದನು. ಇಷ್ಟೇ ಅಲ್ಲ, ಯಾವ ಮನೆಯ ಬಾಗಿಲನ್ನು ಅವನು ತನ್ನ ತಾಯಿಯ ಮುಖದ ಮುಂದೆ ಮುಚ್ಚಿದ್ದನೋ ಆ ಮನೆಯನ್ನು ಅವನ ತಂದೆಯೇ ಕಟ್ಟಿಸಿದ್ದರು. ಅದರ ನಂತರ ಅವರು ತಮ್ಮ ಮಗನಿಗೆ ಬಹಳ ಮಾತುಗಳನ್ನು ಹೇಳಿದರು. ನಂತರ ಮರುದಿನ ಬೆಳಿಗ್ಗೆ ರಾಧಿಕಾ ಅವನ ಬಾಗಿಲನ್ನು ತಟ್ಟಬೇಕೆಂದಿದ್ದರು. ಆದರೆ ಅವರಿಗೆ ನೆನಪಾಯಿತು, ಹಿಂದಿನ ಬಾರಿ ಬಾಗಿಲು ತಟ್ಟಿದಾಗ ಅವರ ಮಗ ಮತ್ತು ಸೊಸೆ ತಮ್ಮೊಂದಿಗೆ ಹೇಗೆ ವರ್ತಿಸಿದರೆಂದು. ಅದಕ್ಕಾಗಿ ಅವರು ಸ್ವತಃ ಬಾಗಿಲು ಬಡಿಯಲಿಲ್ಲ. ಬದಲಾಗಿ ಪೊಲೀಸರಿಗೆ ಫೋನ್ ಮಾಡಿ ತಮ್ಮ ಮನೆಗೆ ಕರೆಸಿಕೊಂಡರು. ಹತ್ತಿರದಲ್ಲಿಯೇ ಪೊಲೀಸ್ ಸ್ಟೇಷನ್ ಇದ್ದುದರಿಂದ ಪೊಲೀಸರು ಬೇಗನೆ ಅವರ ಮನೆಗೆ ತಲುಪಿದರು. ಪೊಲೀಸರು ಕರೆದ ತಕ್ಷಣ ನಿತಿನ್ ಬಾಗಿಲು ತೆರೆದು ಬಾಗಿಲಲ್ಲಿ ನಿಂತನು. ಆಗ ಪೊಲೀಸರು ಅವನಿಗೆ ಹೇಳಿದರು, ಒಂದು ಗಂಟೆಯೊಳಗೆ ನೀನು ಈ ಮನೆಯನ್ನು ಖಾಲಿ ಮಾಡು, ಇಲ್ಲದಿದ್ದರೆ ನಾವು ನಿನ್ನ ಮೇಲೆ ಕ್ರಮ ಕೈಗೊಳ್ಳಬೇಕಾಗುತ್ತದೆ. ಆಗ ಬಹಳ ಸೊಕ್ಕಿನಿಂದ ನಿತಿನ್ ಪೊಲೀಸರಿಗೆ ಹೇಳಿದನು, ನೀವು ಏನು ಮಾಡಬೇಕೋ ಮಾಡಿ, ಇದು ನನ್ನ ತಂದೆಯ ಮನೆ ಮತ್ತು ತಂದೆಯ ಆಸ್ತಿಯ ಮೇಲೆ ಮಗನಿಗೆ ಹಕ್ಕಿರುತ್ತದೆ ಮತ್ತು ನಾನು ಅವರ ಏಕೈಕ ವಾರಸುದಾರ. ಅದಕ್ಕಾಗಿ ಅವರ ಸಂಪೂರ್ಣ ಆಸ್ತಿಯ ಮೇಲೆ ನನ್ನದೇ ಹಕ್ಕು. ಅವನ ಈ ಮಾತನ್ನು ಕೇಳಿ ಪೊಲೀಸರಿಗೆ ಬಹಳ ಕೋಪ ಬಂತು. ಅವರು ಅವನ ಕಾಲರ್ ಹಿಡಿದು ಅವನನ್ನು ಮೆಟ್ಟಿಲುಗಳಿಂದ ಎಳೆದುಕೊಂಡು ಕೆಳಗೆ ತಂದರು. ಆಗ ಅವನ ಹಿಂದೆ ಹಿಂದೆಯೇ ಅವನ ಹೆಂಡತಿಯೂ ಕೆಳಗೆ ಬಂದಳು. ಆಗ ರಾಧಿಕಾ ಮತ್ತು ಘನಶ್ಯಾಮರಾವ್ ಅವರ ಮುಂದೆಯೇ ಪೊಲೀಸರು ಅವನಿಗೆ ಹೇಳಿದರು, ಇದು ಕೇವಲ ಟ್ರೇಲರ್.
ಒಂದು ಗಂಟೆಯೊಳಗೆ ನೀನು ಮನೆಯನ್ನು ಖಾಲಿ ಮಾಡದಿದ್ದರೆ ಆಮೇಲೆ ನೋಡು ಏನಾಗುತ್ತದೆ ಎಂದು.
ಅಲ್ಲಿಯವರೆಗೆ ಪೊಲೀಸರು ಕೇವಲ ಅವನನ್ನು ಎಳೆದುಕೊಂಡು ಕೆಳಗೆ ತಂದಿದ್ದರು. ಇನ್ನೂ ಪೊಲೀಸರ ಕೈ ತೋರಿಸುವುದು ಬಾಕಿಯಿತ್ತು. ಆದರೆ ಅಷ್ಟಕ್ಕೆ ನಿತಿನ್ನ ಎಲ್ಲ ಸೊಕ್ಕು ಇಳಿದು ಹೋಗಿತ್ತು. ನಂತರ ಸ್ವಲ್ಪವೇ ಸಮಯದಲ್ಲಿ ಇಬ್ಬರು ಗಂಡ ಹೆಂಡತಿ ತಮ್ಮ ಗಂಟು ಮೂಟೆ ಕಟ್ಟಿಕೊಂಡು ಕೆಳಗೆ ಬಂದರು ಮತ್ತು ರಾಧಿಕಾ ಅವರ ಕಾಲಿಗೆ ಬಿದ್ದು ಅವರಿಂದ ದಯೆಯ ಭಿಕ್ಷೆ ಬೇಡಲಾರಂಭಿಸಿದರು. ಏಕೆಂದರೆ ನಿತಿನ್ಗೆ ತಿಳಿದಿತ್ತು ಅವನು ಏನೂ ಮಾಡಲು ಸಾಧ್ಯವಿಲ್ಲ ಎಂದು. ಇಂದಿನವರೆಗೂ ಅವನು ತನ್ನ ತಂದೆಯ ಹಣದ ಮೇಲೆಯೇ ಹಾರಾಡುತ್ತಿದ್ದನು. ಆದರೆ ಈಗ ಲಕ್ಷ ಬಾರಿ ಕ್ಷಮೆ ಕೇಳಿದರೂ ರಾಧಿಕಾ ಅವನನ್ನು ಕ್ಷಮಿಸಲು ಸಿದ್ಧರಿರಲಿಲ್ಲ. ಅವರ ಮನಸ್ಸು ಕಲ್ಲಿನಂತಾಗಿ ಹೋಗಿತ್ತು.
ಕೊನೆಗೆ ಅವರ ಮಗ ಮತ್ತು ಸೊಸೆ ಅಸಹಾಯಕರಾಗಿ ಆ ಮನೆಯನ್ನು ತೊರೆದರು ಮತ್ತು ಈಗ ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳಲು ಅವರು ಬೀದಿ ಬೀದಿ ಅಲೆಯುತ್ತಿದ್ದಾರೆ. ಅವರ ಸೋಮಾರಿ ಮಗನಿಗೆ ಯಾವುದೇ ಕೆಲಸ ಮಾಡಲು ಇಷ್ಟವಿರಲಿಲ್ಲ. ಅವನಿಗೆ ಈಗ ಗಟ್ಟಿಮುಟ್ಟಾದ ಜನರಿಗೆ ಯಾರೂ ಭಿಕ್ಷೆಯನ್ನು ನೀಡುವುದಿಲ್ಲ ಎಂದು ಅರ್ಥವಾಗಿತ್ತು. ಅದಕ್ಕಾಗಿ ಅವನು ತನ್ನ ಮಕ್ಕಳು ಮತ್ತು ಹೆಂಡತಿಯ ಹೊಟ್ಟೆ ತುಂಬಿಸಲು ಈಗ ಸಣ್ಣಪುಟ್ಟ ಕೆಲಸ ಮಾಡಲು ಪ್ರಾರಂಭಿಸಿದ್ದಾನೆ. ಇತ್ತ ರಾಧಿಕಾ ತಮ್ಮ ಪತಿಯೊಂದಿಗೆ ಬಹಳ ಆನಂದದಿಂದ ತಮ್ಮ ಜೀವನವನ್ನು ಕಳೆಯುತ್ತಿದ್ದಾರೆ. ಅವರಿಬ್ಬರಿಗೂ ಈಗ ವಯಸ್ಸಾಗಿದೆ. ಹೀಗಾಗಿ ಈಗ ಅವರಿಂದ ಯಾವುದೇ ಕೆಲಸವೂ ಆಗುವುದಿಲ್ಲ.
ಆದರೆ ಅವರ ಒಬ್ಬ ಮಗಳು ಮತ್ತು ಅಳಿಯ ಈಗ ಅವರ ಬಳಿಯೇ ಬಂದು ವಾಸಿಸುತ್ತಿದ್ದಾರೆ. ಏಕೆಂದರೆ ಅವರು ರಾಧಿಕಾ ಮತ್ತು ಘನಶ್ಯಾಮರಾವ್ ಅವರ ಆರೈಕೆ ಮಾಡಬೇಕಿದೆ. ಈಗ ರಾಧಿಕಾ ಮತ್ತು ಘನಶ್ಯಾಮರಾವ್ ತಮ್ಮ ಹೆಣ್ಣುಮಕ್ಕಳು ಮತ್ತು ಅಳಿಯನೊಂದಿಗೆ ಬಹಳ ಖುಷಿಯಾಗಿದ್ದಾರೆ ಮತ್ತು ಒಂದು ಒಳ್ಳೆಯ ಜೀವನವನ್ನು ನಡೆಸುತ್ತಿದ್ದಾರೆ.
ಈಗ ಘನ್ಶ್ಯಾಮ್ ರಾವ್ ಅವರ ಆರೋಗ್ಯದಲ್ಲಿಯೂ ಉತ್ತಮ ಸುಧಾರಣೆಯಾಗಿದೆ. ಅದಕ್ಕಾಗಿ ಅವರು ತಮ್ಮ ಮೊಮ್ಮಕ್ಕಳೊಂದಿಗೆ ಬಹಳ ಆನಂದದಿಂದ ಜೀವನ ಕಳೆಯುತ್ತಿದ್ದಾರೆ. ಆದರೆ ಒಬ್ಬ ತಾಯಿಯ ಹೃದಯ ಎಂದಿಗೂ ತನ್ನ ಮಗುವನ್ನು ಮರೆಯಲು ಸಾಧ್ಯವಿಲ್ಲ. ಈ ಕಾರಣದಿಂದ ರಾಧಿಕಾ ಅವರಿಗೆ ತಮ್ಮ ಮಗನ ನೆನಪು ಬರುತ್ತದೆ. ಆದರೆ ಅವನ ಕೃತ್ಯಗಳ ಯೋಚನೆ ಅವರ ಮನಸ್ಸಿಗೆ ಬಂದಾಗ ಇಂದಿಗೂ ಅವರ ಮನಸ್ಸು ಭಾರವಾಗುತ್ತದೆ. ಆದರೆ ಘನ್ಶ್ಯಾಮರಾವ್ ರಾಧಿಕಾ ಅವರಿಗೆ ಆಸರೆಯಾಗಿ ಉಳಿದ ಜೀವನವನ್ನು ಸುಖದಿಂದ ಕಳೆಯಲು ಸಲಹೆ ನೀಡುತ್ತಾರೆ. ಈ ರೀತಿ ಆ ಇಬ್ಬರು ವೃದ್ಧರು ಒಬ್ಬರಿಗೊಬ್ಬರು ಆಸರಿಯಾಗಿ ಕೊನೆಯ ಕಾಲದಲ್ಲಿಯೂ ಆನಂದದಿಂದ ಜೀವನ ಕಳೆಯುತ್ತಿದ್ದಾರೆ. ಸ್ನೇಹಿತರೆ, ನಿಮಗೇನು ಅನಿಸುತ್ತದೆ? ರಾಧಿಕಾ ತಮ್ಮ ಮಗನಿಗೆ ಕೊನೆಯ ಅವಕಾಶ ನೀಡಿ ಕ್ಷಮಿಸಬೇಕಿತ್ತೆ ಮತ್ತು ಅವನನ್ನು ತಮ್ಮೊಂದಿಗೆ ಇಟ್ಟುಕೊಳ್ಳಬೇಕಿತ್ತೆ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಖಂಡಿತ ತಿಳಿಸಿ. ಮತ್ತು ಕಥೆ ಇಷ್ಟವಾಗಿದ್ದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು, ವಿಡಿಯೋವನ್ನು ಲೈಕ್ ಮಾಡಲು ಮರೆಯಬೇಡಿ. ಮತ್ತೆ ಸಿಗೋಣ ಒಂದು ಹೊಸ ಕಥೆಯೊಂದಿಗೆ. ಅಲ್ಲಿಯವರೆಗೆ ಧನ್ಯವಾದಗಳು.
ವೀಕ್ಷಕರೇ, ನೀವು ಕೂಡ ನಿಮ್ಮ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕೆ? ಕಂಟೆಂಟ್ ಕ್ರಿಯೇಟರ್ ಆಗಬೇಕೆ? ಯಾವ ರೀತಿಯ ಕಂಟೆಂಟ್ ಕ್ರಿಯೇಟ್ ಮಾಡಬೇಕು, ಹೇಗೆ ಕ್ರಿಯೇಟ್ ಮಾಡಬೇಕು, ಎಲ್ಲಿಂದ ಪಡೆದುಕೊಳ್ಳಬೇಕು, ಕನ್ನಡದಲ್ಲಿ ಯಾವ ರೀತಿ ತಯಾರಿಸಬೇಕು, ಇದಕ್ಕಾಗಿ ಯೂಟ್ಯೂಬ್, ಗೂಗಲ್, ಎ ಐಗಳನ್ನು ಹೇಗೆ ಬಳಸಿಕೊಳ್ಬೇಕು, ಮನೆಯಲ್ಲೇ ಕುಳಿತು ಯಾವುದೇ ಖರ್ಚಿಲ್ಲದೆ ಕೇವಲ ನೆಟ್ವರ್ಕ್ ಬಳಸಿ ಆಂಡ್ರಾಯ್ಡ್ ಮೊಬೈಲ್ ಸಹಾಯದಿಂದ ಯಶಸ್ವಿ ಯೂಟ್ಯೂಬರ್ ಆಗಲು ಸಾಧ್ಯ. ಚಾನಲ್ ಐಡಿಯಾ, ಚಾನಲ್ ಕ್ರಿಯೇಟ್ ಮಾಡುವುದು, ಪ್ರತಿಭೆಗೆ ಅನುಗುಣವಾಗಿ ಕಂಟೆಂಟ್ ಮಾಡುವುದು, ವಿಡಿಯೋ ಮಾಡುವುದು, ಯೂಟ್ಯೂಬ್ನಲ್ಲಿ ಹಣ ಗಳಿಸುವುದು. ಈ ಮಾಹಿತಿಗಳಿಗಾಗಿ ಸಂಪರ್ಕಿಸಿ seven zero one nine seven two seven five three eight. Conditions apply.